ಒಮ್ಮೆ ವೈಕುಂಠದಲ್ಲಿ ಶ್ರೀ ಮಹಾಲಕ್ಷ್ಮಿಯವರು ಶ್ರೀಹರಿಯನ್ನು ಒಂದು ಕುತೂಹಲಭರಿತ ಪ್ರಶ್ನೆಯನ್ನು ಕೇಳಿದರು. ಪ್ರಭು, ಭಕ್ತರು ನಿಮ್ಮನ್ನು ನಿಷ್ಠೆಯಿಂದ ಪೂಜೆ ಮಾಡುತ್ತಾರೆ. ಅವರು ಪ್ರಾರ್ಥನೆಗಳಲ್ಲಿ ತಮ್ಮ ಹೃದಯದಿಂದ ನಿಮ್ಮನ್ನು ಪೂಜಿಸುತ್ತಾರೆ. ಆದರೆ ಅವರ ಜೀವನದಲ್ಲಿ ಅನೇಕ ಕಷ್ಟಗಳು ಎದುರಾಗುತ್ತವೆ. ಆದರೆ ಕೆಲವರು ದೇವರನ್ನು ನಂಬುವುದಿಲ್ಲ, ದೇವರನ್ನು ಪೂಜಿಸುವುದಿಲ್ಲ. ಆದರೂ ಅಂತವರು ಜೀವನದಲ್ಲಿ ಸುಖ, ಸಂಪತ್ತು, ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಇದಕ್ಕೆ ಕಾರಣವೇನು? ಶ್ರೀಹರಿ ನಗುಮುಖದಿಂದ, ಲಕ್ಷ್ಮಿ, ನಿನಗೆ ಈ ಪ್ರಶ್ನೆಗೆ ಉತ್ತರ ನೀಡಲು ನಾನು ನೇರವಾಗಿ ಹೇಳುವುದಕ್ಕಿಂತ ಒಂದು ಕಥೆಯನ್ನು ಹೇಳುತ್ತೇನೆ. ಅದನ್ನು ಒಮ್ಮೆ ಗಮನವಾಗಿ ಕೇಳು. ರಾಮನಂದ ಎಂಬ ಭಕ್ತನು ಒಂದು ಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಅವನಿಗೆ ಸರಳ ಜೀವನ ಇಷ್ಟ. ಪ್ರತಿದಿನವೂ ತಡ ಮಾಡದೆ ನಂಬಿಕೆಯಿಂದ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡುತ್ತಿದ್ದ. ಅವನ ದಿನದ ಆರಂಭ ದೇವರ ನಾಮಸ್ಮರಣೆಯಿಂದ ಪ್ರಾರಂಭವಾಗುತ್ತಿತ್ತು ಮತ್ತು ದಿನದ ಕೊನೆಯ ಕ್ಷಣವು ಭಗವಂತನ ಸೇವೆಯಲ್ಲಿ ಮುಗಿಯುತ್ತಿತ್ತು. ದೇವರ ಮೇಲೆ ಅಪಾರವಾದ ಭಕ್ತಿಯನ್ನು ಹೊಂದಿದ್ದನು ಮತ್ತು ತನ್ನ ಸುತ್ತಮುತ್ತಲಿರುವ ಜನರಿಗೆ ದೇವರ ಪೂಜೆ ಮಾಡುವಂತೆ ಪ್ರೇರೇಪಿಸುತ್ತಿದ್ದನು. ನೀವು ಸಹ ಭಗವಂತನ ಮೇಲೆ ಇಷ್ಟೇ ಭಕ್ತಿ ಇದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಓಂ ನಾರಾಯಣಾಯ ನಮಃ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ಕಥೆಯನ್ನು ಮುಂದುವರೆಸೋಣ. ಆದರೆ ಅವನ ಜೀವನ ತುಂಬಾ ಕಷ್ಟಕರವಾಗಿತ್ತು. ಮನೆಯಲ್ಲಿ ಕಡು ಬಡತನ, ಕೆಲವೊಮ್ಮೆ ಊಟಕ್ಕೂ ಕಷ್ಟಪಡುವಂತ ಸಂದರ್ಭ. ದಿನಗೂಲಿ ಕೆಲಸ ಮಾಡಿಕೊಂಡು ಸ್ವಲ್ಪ ಹಣ ಸಂಪಾದಿಸುತ್ತಿದ್ದರೂ ಅದು ದಿನನಿತ್ಯದ ಅವಶ್ಯಕತೆಗಳಿಗೆ ಸಾಕಾಗುತ್ತಿರಲಿಲ್ಲ. ಅವನಿಗೆ ಯಾವಾಗಲೂ ಕಷ್ಟ, ತೊಂದರೆ, ನೋವುಗಳು ಎದುರಾಗುತ್ತಲೇ ಇರುತ್ತಿದ್ದವು. ಆದರೆ ಅದೇ ಊರಿನಲ್ಲಿ ಧನಪತಿ ಎಂಬ ಶ್ರೀಮಂತ ವ್ಯಕ್ತಿಯು ವಾಸಿಸುತ್ತಿದ್ದ. ಅವನ ಮನೆ ಅರಮನೆಯ ಹಾಗೆ ಇತ್ತು, ಆಸ್ತಿಪಾಸ್ತಿ ಅಪಾರವಾಗಿತ್ತು. ಊರಿನಲ್ಲೇ ದೊಡ್ಡ ವ್ಯಾಪಾರ ನಡೆಸುತ್ತಿದ್ದ. ಆದರೆ ಅವನು ಭಗವಂತನನ್ನು ಪೂಜಿಸುತ್ತಿರಲಿಲ್ಲ. ದೇವಸ್ಥಾನದ ಮುಂದೆ ಹೋದರೂ ಸಹ ದೇವಸ್ಥಾನಕ್ಕೆ ಹೋಗುತ್ತಿರಲಿಲ್ಲ. ಅವನಿಗೆ ಅವನ ಜೀವನದ ಮೇಲೆ, ಅವನ ಸಂಪತ್ತಿನ ಮೇಲೆ ತುಂಬಾ ಗರ್ವ ಇತ್ತು. ಆದರೆ ಅವನಿಗೆ ಯಾವ ಸಮಸ್ಯೆಯೂ ಇರಲಿಲ್ಲ. ಶರೀರ ಸೌಖ್ಯ, ಕುಟುಂಬ ಸುಖ, ಹಣ ಹೇರಳ, ಅವನ ಜೀವನ ಮಾತ್ರ ಖುಷಿಯಿಂದಲೇ ಸಾಗುತ್ತಿತ್ತು. ಒಂದು ದಿನ ರಾಮನಂದನು ಬಹಳ ನಿರಾಶನಾದ. ದೇವಾಲಯದಲ್ಲಿ ಕುಳಿತುಕೊಂಡು ಕಣ್ಣೀರಿಡುತ್ತಾ ಹೀಗೆ ಪ್ರಾರ್ಥಿಸಿದ: ಪ್ರಭು, ನಾನು ಜೀವನದಲ್ಲಿ ಬಹಳ ನೊಂದಿದ್ದೇನೆ. ಪ್ರತಿದಿನವೂ ತುತ್ತು ಅನ್ನಕ್ಕೋಸ್ಕರ ಕಷ್ಟಪಡುತ್ತಿದ್ದೇನೆ. ಆದರೂ ಸಹ ನಿಮ್ಮ ಸೇವೆಯನ್ನು ನಿಲ್ಲಿಸಿಲ್ಲ. ಆದರೆ ಆ ಶ್ರೀಮಂತ ಧನಪತಿ ಒಮ್ಮೆಯೂ ನಿಮ್ಮ ಪೂಜೆ ಮಾಡಿಲ್ಲ. ನಿಮ್ಮ ದೇವಾಲಯಕ್ಕೂ ಸಹ ಅವನು ಬರುವುದಿಲ್ಲ. ಆದರೂ ಸಹ ಯಾಕೆ ಅವನ ಜೀವನ ಅಷ್ಟು ಸುಖಕರವಾಗಿದೆ? ಹಾಗಾಗಿ ನಾನು ಇನ್ನು ಮುಂದೆ ನಿಮ್ಮ ಪೂಜೆ ಮಾಡುವುದನ್ನು ನಿಲ್ಲಿಸಿ ಬಿಡುತ್ತೇನೆ. ಆಗಲಾದರೂ ನನಗೆ ಒಳ್ಳೆಯ ದಿನಗಳು ಬರಬಹುದು ಎಂದು ಅನಿಸುತ್ತಿದೆ ಎಂದು ಪ್ರಾರ್ಥನೆ ಮಾಡಿಕೊಂಡನು. ಇದನ್ನೆಲ್ಲ ವೈಕುಂಠದಲ್ಲಿ ಕೇಳಿಸಿಕೊಂಡ ನಾನು ನನ್ನ ದೂತರಲ್ಲಿ ಒಬ್ಬನನ್ನು ಕಳುಹಿಸಿದೆನು. ಆ ದೂತನು ರಾಮನಂದನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬಂದನು. ಸ್ವರ್ಗದಲ್ಲಿ ನನ್ನನ್ನು ನೋಡಿದ ರಾಮನಂದನು ಬಹಳ ಭಕ್ತಿಯಿಂದ, ಪ್ರೀತಿಯಿಂದ ನಮಸ್ಕರಿಸಿದನು. ಆಗ ನಾನು ಹೇಳಿದೆ, ನೀನು ಯಾವ ಪ್ರಶ್ನೆಯನ್ನು ಕೇಳಬೇಡ, ನಿನ್ನೆಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ನೀಡುತ್ತೇನೆ. ನೋಡು, ಇದು ನಿನ್ನ ಹಿಂದಿನ ಜನ್ಮ ಎಂದು ಅವನ ಹಿಂದಿನ ಜನ್ಮವನ್ನು ತೋರಿಸಿದೆ.
ನೀನು ಇಂದಿನ ಜನ್ಮದಲ್ಲಿ ಬಹಳ ಪಾಪ ಕಾರ್ಯಗಳನ್ನು ಮಾಡಿದ ವ್ಯಕ್ತಿಯಾಗಿದೆ. ಸತ್ಯ ಕಾರ್ಯವನ್ನು ಮರೆತು ಅನ್ಯಾಯ, ದುಷ್ಟ ಕೃತ್ಯಗಳಲ್ಲಿ ನಿರತವಾಗಿದ್ದೆ. ಆದರೆ ನಿನ್ನ ಕೊನೆಯ ಕ್ಷಣಗಳಲ್ಲಿ ನನ್ನ ನಾಮವನ್ನು ಉಚ್ಚರಿಸಿ ನನಗೆ ಶರಣಾಗಿದ್ದೆ. ಇದರಿಂದಾಗಿ ಈ ಜನ್ಮದಲ್ಲಿ ನೀನು ಅನುಭವಿಸಬೇಕಾದ ಬಹಳಷ್ಟು ಕಷ್ಟಗಳು ಕಡಿಮೆಯಾಗಿದೆ. ನಿನಗೆ ಕಷ್ಟ ಇರಬಹುದು, ಆದರೂ ಸಹ ಹೇಗೋ ತಿನ್ನಲು ಊಟ ಸಿಗುತ್ತಿದೆ, ಜೀವಿಸಲು ಮನೆಯಿದೆ, ಕಷ್ಟ ಸುಖಗಳಲ್ಲಿಯೂ ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ಹೆಂಡತಿ ಮತ್ತು ಮಕ್ಕಳು ಇದ್ದಾರೆ. ನೀನು ಈ ಜನ್ಮದಲ್ಲಿ ಮಾಡಿದ ಪೂಜಾ ಫಲಗಳಿಂದ ನಿನ್ನ ಬೆಟ್ಟದಷ್ಟು ಕಷ್ಟಗಳು ಚಿಕ್ಕ ಕಷ್ಟಗಳಾಗಿ ಪರಿವರ್ತನೆಯಾಗಿದೆ. ಆದರೆ ಇದು ನಿನಗೆ ಬಹಳ ದೊಡ್ಡ ಕಷ್ಟಗಳಂತೆ ಕಾಣುತ್ತಿದೆ. ಇನ್ನು ಧನಪತಿಯು ಹಿಂದಿನ ಜನ್ಮದಲ್ಲಿ ಅವನು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದ. ಧರ್ಮದ ಸೇವೆ, ಬಡವರಿಗೆ ಸಹಾಯ, ಪುಣ್ಯ ಕಾರ್ಯಗಳನ್ನು ಮಾಡಿದವನಾಗಿದ್ದ. ಆದರೆ ಭಗವಂತನ ತತ್ವವನ್ನು ಅರಿಯಲು ಅವನಿಗೆ ಆಸಕ್ತಿ ಇರಲಿಲ್ಲ. ಆ ಪುಣ್ಯ ಫಲದಿಂದ ಈ ಜನ್ಮದಲ್ಲಿ ಅವನಿಗೆ ಭೋಗ, ಐಶ್ವರ್ಯ ದೊರಕಿತು. ಆದರೆ ಆ ಪುಣ್ಯ ಫಲ ಮುಗಿದ ಬಳಿಕ ಅವನ ಮುಂದಿನ ಜನ್ಮ ದುಃಖಕರವಾಗುವುದು ನಿಶ್ಚಿತ. ಇದನ್ನೆಲ್ಲ ಕೇಳಿ ರಾಮನಂದನು ಕಣ್ಣೀರು ಹಾಕಿದನು. ತನ್ನ ಜೀವನದಲ್ಲಿ ಕಷ್ಟಗಳ ಬಗ್ಗೆ ಬೇಸರಿಸಬಾರದು ಎಂಬುದನ್ನು ಅವನು ಅರ್ಥ ಮಾಡಿಕೊಂಡನು. ಆಗ ನಾನು ಅವನಿಗೆ ತಿಳಿಸಿದೆ, ರಾಮನಂದ, ನಿನ್ನ ಕಷ್ಟಗಳೆಲ್ಲ ಒಂದು ತಾತ್ಕಾಲಿಕ ಶುದ್ಧೀಕರಣ. ನೀನು ಪೂಜೆ ಮಾಡುತ್ತಾ ಇರಬೇಕು. ನಿನ್ನ ನಂಬಿಕೆ ನಿನ್ನನ್ನು ಶ್ರೇಷ್ಠ ಪಥದಲ್ಲಿ ಮುನ್ನಡೆಸುವುದು. ಆದರೆ ಧನಪತಿ ತನ್ನ ಹಿಂದಿನ ಪುಣ್ಯಫಲವನ್ನು ಇಂದೇ ಮುಗಿಸುತ್ತಿದ್ದಾನೆ. ಅವನು ಮುಂದೆ ಯಾವ ಸ್ಥಿತಿಯಲ್ಲಿರುತ್ತಾನೋ ನೀನೇ ಊಹಿಸಬಹುದು. ಈ ಮಾತುಗಳನ್ನು ಕೇಳಿದ ರಾಮನಂದ ನನ್ನ ಪಾದಗಳಿಗೆ ಶರಣಾಗಿದನು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಜೀವನದಲ್ಲಿ ಆಗುವ ಒಳ್ಳೆಯದು ಕೆಟ್ಟದು ಹಿಂದಿನ ಕರ್ಮಗಳ ಫಲ. ದೇವರ ಆರಾಧನೆ ನಮ್ಮ ಪಾಪಗಳನ್ನು ಶುದ್ಧಗೊಳಿಸುತ್ತದೆ, ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ. ಕಷ್ಟಗಳು ತಾತ್ಕಾಲಿಕ, ಆದರೆ ಭಕ್ತಿಗೆ ದೊರಕುವ ಪುಣ್ಯಫಲ ಶಾಶ್ವತ. ಭೋಗವಿಲಾಸ ಮತ್ತು ಸುಖ ಸದಾಕಾಲ ಇರುವುದಿಲ್ಲ. ಅದು ಮುಗಿದ ಮೇಲೆ ಪುನಃ ಕರ್ಮದ ನಿಯಮ ಪ್ರಾರಂಭವಾಗುತ್ತದೆ. ನಮ್ಮ ಕೈಯಲ್ಲಿರುವುದು ಒಂದೇ, ನಮಗೆ ತಿಳಿದಿರುವ ಸತ್ಯಮಾರ್ಗವನ್ನು ಹಿಡಿದುಕೊಳ್ಳುವುದು, ಭಗವಂತನ ಶರಣಾಗುವುದು, ಪ್ರೀತಿ ಮತ್ತು ಭಕ್ತಿಯಿಂದ ಜೀವನ ಸಾಗಿಸುವುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.